ಇವತ್ತು ಅವ್ರನ್ನ ಮಾಡಿರೋ ಜಾಗದ ಬಗ್ಗೆ ಇಷ್ಟೊಂದು ಮಾತುಗಳು ನಡೆಯುತ್ತೆ ಇಷ್ಟೊಂದು ಗೊಂದಲಗಳು ಇಷ್ಟು ವರ್ಷಗಳು ಇದು ನಿಜಕ್ಕೂ ಅವರ ಅಭಿಮಾನಿಗಳಾಗಿ ಅಥವಾ ಕನ್ನಡದ ಒಬ್ಬ ಮೇರು ಕಲಾವಿದನಿಗೆ ಉಳಿಸ್ಕೊಳ್ಳೋ ಒಂದು ವಿಚಾರದಲ್ಲಿ ಇಷ್ಟೊಂದು ಗೊಂದಲ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ ವಿಷ್ಣು ಸರ್ ಡಜಂಟ್ ಡಿಸರ್ವ್ ದಿಸ್ ಅವ್ರನ್ನ ತುಂಬ ಪ್ರೀತಿಯಿಂದ ನಾವು ನೆನ್ ನೆನೆಸ್ ನೆನೆಸ್ಕೊಳ್ಬೇಕಾಗಿತ್ತು ಪ್ರತಿ ವರ್ಷ ಆ ಜಾಗಕ್ಕೆ ನಾವು ಹೋಗಬೇಕು ಇಟ್ಸ್ ಅನ್ ಎಮೋಷ್ನಲ್ ಬಾಂಡಿಂಗ್ ಅದು ಒಂದು ಜಾಗ ಅನ್ನೋದು ಹಾಗೆ ಅಲ್ವಾ ನಾವು ದೊಡ್ಡ ದೊಡ್ಡ ಕಲಾವಿದರ ಜಾಗಕ್ಕೆ ಹೋಗ್ತೀವಿ ಆ ದಿನ ಅವ್ರಿಗೆ ನಮ್ಮ ನಮನೆಗಳನ್ನ ತಿಳಿಸ್ತೀವಿ ಆ ಥರದ್ದೊಂದು ಜಾಗೇ ಬೇಕು ಅಂತ ಏನಿಲ್ಲ ನಮ್ಮ ಹೃದಯದಲ್ಲಿ ತುಂಬ ದೊಡ್ಡ ಜಾಗ ಕೊಟ್ಟಿದ್ದೀವಿ ವಿಷ್ಣು ಸಾರ್ಗೆ ಅದು ಯಾರು ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ ಅದು ಯಾರು ಮಣ್ಣು ಮಾಡೋಕ್ಕೆ ಸಾಧ್ಯ ಇಲ್ಲ ಅದು ಯಾರು ನೆಲಸಮ ಮಾಡೋಕ್ಕೆ ಸಾಧ್ಯ ಇಲ್ಲ ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ವಿಷ್ಣು ಸರ್ ಇದ್ದಾರೆ ಆದರೆ ಈ ಥರ ವಿಚಾರ ನಿಜಕ್ಕೂ ಒಂಥರ ಆಗ್ಬಾರ್ದಾಗಿತ್ತು ಅನ್ನೋ ನೋವು ದುಃಖ ನಮ್ ಎಲ್ಲರಿಗೂ ಇದೆ ಯಾಕಿತ್ತಲ್ಲ ಯಾಕಿತ್ತಲ್ಲ ನಾವೇನ್ ಮಾಡಕ್ ಆಗತ್ತೆ ಕೋಟಲ್ ಹೋಗಿರೋದ್ರಿಂದ ವಿಷ್ಣು ಸರ್ ಅವರ ಕಾಲವಾದ ದಿನನೇ ಈ ತರದೊಂದು ಪ್ರಶ್ನೆ ಉದ್ಭವ ಆಗತ್ತೆ ಅನ್ನಂಗಿದ್ರೆ ನಮ್ ಹೃದಯದಲ್ಲಿ ಜಾಗ ಕೊಟ್ಟರು ಒಬ್ಬ ಕಲಾವಿದನ್ಗೆ ನಮ್ ಮನೇಲಿ ಒಂದ್ ಜಾಗ ಕೊಡಲ್ವಾ ನಮ್ಮ ಜಮೀನಲ್ಲಿ ಜಾಗ ಕೊಡಲ್ವಾ ನಮ್ಮ ಜಾಗದಲ್ಲಿ ಜಾಗ ಕೊಡಲ್ವಾ ಖಂಡಿತ ಕೊಡ್ತಿದ್ವಿ ಆದರೆ ಇದು ಗೊಂದಲ ಆಗುತ್ತೆ ಅಂತ ಯಾರಿಗೂ ಗೊತ್ತಿತ್ತು ಆ ಜಾಗದಲ್ಲಿ ಗೊಂದಲ ಇದೆ ಅಂತಲೇ ಗೊತ್ತಿರಲಿಲ್ಲವಲ್ಲ ಈ ಗೊಂದಲಗಳಿದ್ದಿದ್ರೆ ನಾವು ಅಭಿಮಾನಿಗಳು ನಾವು ಯಾವತ್ತೂ ರೆಡಿ ಇದ್ದೀವಿ ರೀ ನನಗೂ ಒಂದು ಜಾಗ ನನಗೂ ಒಂದು ಜಮೀನಿದೆ ಒಂದು ಪುಟ್ಟ ಜಾಗ ಇದೆ ಖಂಡಿತವಾಗ್ಲೂ ನಾನು ನನ್ನ ಅವ್ರನ್ನ ನನ್ನ ದೇವ್ರ ಮನೇಲಿ ಹೆಂಗೆ ಜಾಗ ಕೊಡ್ತೀವೋ ವಿಷ್ಣು ಸರ್ಗೂ ಒಂದು ಜಾಗ ಕೊಡ್ತೀವಿ ಒಂದು ಫೋಟೋದಲ್ಲಿ ಅಂದ್ರೆ ನಮ್ಮ ಜಮೀನಲ್ಲಿ ಅವ್ರಿಗೆ ಜಾಗ ಕೊಡ್ತಾಯಿರಲಿಲ್ಲ ಖಂಡಿತ ಕೊಡ್ತಿದ್ವಿ ದುರ್ವಿಧಿ ಇದಿ ಗೊತ್ತಿರಲಿಲ್ಲ ನಮ್ಗೆ ಅಷ್ಟೇ ಆ ಜಾಗ ಒಂದು ಈ ಥರದ್ದೊಂದು ಕಥೆ ಆಗುತ್ತೆ ಈ ತರದೊಂದ್ ಡಿಡಿಕೇಶನ್ ಆಗುತ್ತೆ ಯಾರಿಗೂ ಗೊತ್ತಿರ್ಲಿಲ್ವ ಪ್ರತಿಯೊಬ್ಬರಾಗ್ಲು ಹೌದು ನಾನೇ ಹೇಳ್ತೀನಿ ಕಲಾವಿದರು ಕಲಾವಿದ್ರು ಮಾತ್ರ ಅಲ್ಲ ನೀವೆಲ್ರು ವಿಷ್ಣು ಸರ್ ಅವ್ರ ಅಭಿಮಾನಿಗಳು ಅಲ್ವೇನೋ ಮಾಧ್ಯಮದವರು ಅಲ್ವಾ ಏನ್ ಮಾಡಕಾಯ್ತು ಗೊಂದಲ ಹೇಗೆ ಬರಿ ಬಗೆಹರಿಸು ನಿಮ್ಗಾದ್ರೂ ಕೇಳ್ತಿದೀನಿ ನಾನು ಆಗಲ್ಲ ಅಲ್ವಾ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಯಾರು ಏನು ಮಾಡಕ್ ಆಗ್ತಿರೋ ಪರಿಸ್ಥಿತಿ ಇದೀವಿ ಅವತ್ತೆ ಖಂಡಿತವಾಗ್ಲು ನಮ್ಮೆಲ್ರಿಗೂ ಜಾಗ ನನಗೆ ಲೈಕ್ ನಾನೊಬ್ಬ ಅಭಿಮಾನಿಯಾಗಿ ಮಾತ್ರ ಮಾತಾಡಬಲ್ಲೆ ಮೊದಲೇ ಗೊತ್ತಿದ್ರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಕ್ತಿತ್ತು ಏನೋ ಮೊದ್ಲಿಂದನೇ ಇದು ಆ ಜಾಗದಲ್ಲಿ ಇಷ್ಟೊಂದು ಗೊಂದಲ ಇದ್ದಿದ್ರೆ ಅವ್ರ ಕುಟುಂಬದವರು ಇರ್ಲಿಲ್ಲ ಯಾರಿಗೂ ಗೊತ್ತಿತ್ತು ಅನ್ಸುತ್ತೆ ಗೊತ್ತಿದ್ದು ಮಾಡಿರೋದು ಅಂತ ನನಗೆ ಅನ್ನಿಸ್ತಾ ಇಲ್ಲ ಐ ಡೋಂಟ್ ನೋ ನಾನು ಅದ್ರ ಬಗ್ಗೆ ಹೇಳೋದಕ್ಕೆ ಹೆಚ್ಚು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಈಗ ಎಪ್ಪತ್ತೈದು ವರ್ಷ ಆಗಿದೆ ಅವ್ರ ಜನ್ಮದಿನ ಆಚರಣೆ ಆ ಸಮಯದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಎಲ್ಲರೂ ಒಂದು ಅಭಿಮಾನ ಹೇಳ್ತಕ್ಕಂಥ ಜೋರಾಗಿ ಪ್ಲಾನ್ ಆಗಿತ್ತು ಆದರೆ ಈಗ ಏನಾಗಿದೆ ಅಂತಂದರೆ ಅದು ಬೇಡ ಅಂತ ಫ್ಯಾಮಿಲಿಯವರು ಕೂಡ ಬೇಡ ಮಾಡೋದು ಅವ್ರ ತಿಕ್ಕಾಟ ಶುರು ಮಾಡಿದೆ ಅಭಿಮಾನಿಗಳು ಮತ್ತು ಫ್ಯಾಮಿಲಿಯವರು ಆ ಪ್ರಶ್ನೆ ಬಗ್ಗೆ ಉತ್ತರಿಸೋದಕ್ಕೆ ನನಗೆ ಅಷ್ಟು ವಿಚಾರಗಳು ಗೊತ್ತಿಲ್ಲ ಬಟ್ ವಿಷ್ಣು ಸರ್ ಅವರ ಜನ್ಮದಿನವನ್ನು ನಮ್ಮ ಜನ್ಮ ಇರೋವರೆಗೂ ನಾವು ಆಚರಿಸ್ತೀವಿ ವಿಷ್ಣು ಸರ್ ಅವ್ರನ್ನ ಅದೊಂದು ಜಾಗಕ್ಕೆ ಹೋಗಿ ನಾವು ಅವ್ರಿಗೆ ನಮ್ಮ ನಮನ ಸಲ್ಲಿಸಿದ್ರೆ ಮಾತ್ರ ಅವ್ರ ಮೇಲೆ ಪ್ರೀತಿ ಇದೆ ಅಂತಲ್ಲ ಅವರು ನಮ್ಮ ಹೃದಯದಲ್ಲಿ ಯಾವತ್ತು ಹೌದು ಖಂಡಿತ ಸರ್ ಅದಕ್ಕೆ ಅಲ್ಲ ಒಂದೇ ಜನ್ಮ ದಿನವನ್ನ ನಾವಿಬ್ರು ಶೇರ್ ಮಾಡ್ಕೊಳ್ತೀವಿ ನನಗೆ ವೀರಪ್ಪ ನಾಯ್ಕ ಸಿನಿಮಾದಲ್ಲಿ ನಾವಿಬ್ರು ಒಂದೇ ಕೇಕ್ನ ಕಟ್ ಮಾಡಿದ್ವಿ ವಿಷ್ಣು ಸರ್ ಅವರು ಹೇಳಿದ್ರು ಅವತ್ತು ಕೇಕ್ನ ಕಟ್ ಮಾಡುವಾಗ ನನ್ನ ಬರ್ತಡೇನು ಅವತ್ತೇ ಅನ್ನೋದು ವಿಷ್ಣು ಸರ್ಗೆ ಅವತ್ತೇ ಗೊತ್ತಾಗಿದ್ದು ನಾನು ಅವರ ತುಂಬ ದೊಡ್ಡ ಅಭಿಮಾನಿ ಚಿಕ್ಕ ಹುಡುಗಿಯಿಂದ ನಮ್ಮ ಸ್ಕೂಲಲ್ಲಿ ಗ್ಯಾಂಗ್ ಇದ್ದರೆ ನಾನು ವಿಷ್ಣು ಅಭಿಮಾನಿಗಳ ಗ್ಯಾಂಗ್ನ ಲೀಡರ್ ನಾನು ಸೊ ಅವರಿಗೆಲ್ಲ ಆ ಕಥೆನ ಹೇಳುವಾಗ ವಿಷ್ಣು ಸರ್ ಹೇಳಿದರು ನೋ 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 ನನಗೆ ಕೇಕ್ ಅಂತ ತರಬೇಡಿ ಶ್ರುತಿಯವ್ರಿಗೆ ಕೇಕ್ ತೊಗೊಂಡು ಬನ್ನಿ ಆ ಕೇಕ್ನ ನಾನು ಕಟ್ ಮಾಡ್ತೀನಿ ಅಂತ ಸೊ ಅಂಥ ಒಂದು ತುಂಬ ದೊಡ್ಡ ದೊಡ್ಡ ನೆನಪನ್ನು ಕೊಟ್ಟು ಹೋಗಿದ್ದಾರೆ ಕೇವಲ ಅವ್ರ ಜೊತೆ ಆ್ಯಕ್ಟ್ ಮಾಡಿರೋ ಕಲಾವಿದರಿಗೆಲ್ಲ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗರಿಗೂ ಅದೇ ಥರದ ದೊಡ್ಡ ದೊಡ್ಡನ್ನ ನೆನಪನ್ನ ಬಿಟ್ಟು ಹೋಗಿರುವಂಥ ಮೇರು ಕಲಾವಿದ ಕಲಾವಿದವರು ಇಲ್ಲಮ್ಮ ಹಾಗೆ ಅನ್ಕೊಳ್ಳೋದು ಬೇಡ ನಾವು ತುಂಬ ಪ್ರೀತಿಸ್ತೀವಿ ಅವ್ರನ್ನ ಆರಾಧಿಸ್ತೀವಿ ಇವತ್ತಿಗೂ ಪೂಜಿಸ್ತೀವಿ ಅದರಲ್ಲಿ ಕಿಂಚಿತ್ತೂ ಕೊರತೆ ಇಲ್ಲ ನಮ್ಮಲ್ಲಿ ಅಭಿಮಾನಿಗಳಲ್ಲಿ ಜಾಗದ್ದು ಗೊಂದಲ ಆಯ್ತು ಅನ್ನೋ ನೋವು ಎಲ್ಲರಿಗೂ ಇದೆ ಆದರೆ ಅವ್ರನ್ನ ಪ್ರೀತಿಸೋದಾಗ್ಲಿ ಅವ್ರನ್ನ ನೆನಪಿಸಿಕೊಳ್ಳೋದ್ರಾಗ್ಲಿ ಅಭಿಮಾನಿಗಳಲ್ಲಿ ಕಿಂಚಿತ್ ಕೂಡ ಕಡಿಮೆ ಆಗಿಲ್ಲ ಹೋರಾಟದಿಂದ ಸರಿ ಹೋಗೋತಿಂದ ನಾವೆಲ್ಲರೂ ಬೀದಿಲಿ ಕೂತ್ಕೊಂಡು ಹೋರಾಟ ಮಾಡೋಣ ಕುಟುಂಬದವರು ಅದ್ರ ಬಗ್ಗೆ ತೀರ್ಮಾನ ಮಾಡಿದ್ರೆ ನಾವೆಲ್ಲರೂ ಸಾಥ್ ಕೊಡ್ತೀವಿ ಅಥವಾ ನಾವೆಲ್ಲರೂ ಬೀದಿಲಿ ಕುತ್ಕೊಂಡು ಹೋರಾಟ ಮಾಡೋದ್ರಿಂದನೇ ಇದೊಂದು ಮುಕ್ತಿ ಇದೆ ಅಂದ್ರೆ ಖಂಡಿತವಾಗ್ಲು ನಿಮ್ಮ ಮಾಧ್ಯಮದವ್ರು ಹೇಳಿ ಇಂಥದ್ದೊಂದ್ ದಿನ ಫಿಕ್ಸ್ ಮಾಡಿ Invertir una